ಸಚಿನ್, ನಿಂಗೆ ಎಷ್ಟು ಜನ Girl Friends?
What? ಎಷ್ಟು ಜನ ಗರ್ಲ್ ಫ್ರೆಂಡ್ಸಾ?
ಹ್ಮ್
ಏ, ಏನು ಅನ್ಕೊಂಡಿದ್ದೆ ನನ್ನ?
You fucking ಕಾಗೆ, ಕತೆ ಕಟ್ಟೋದಕ್ಕೂ there should be a limit dude.
ಅಲ್ಲ, ಸಂಪಾದನೆ ಮಾಡೋ ರೀತಿ.
ರೀತಿ?
Hmm hmm hmm
ಹ್ಞೂ
awesome point ಮಗ.
You're a paying customer. I <laughs> am a professional. Hmm come, let's go to bed.
Loud speaker ಹಾಕಮ್ಮ.
Hello,
Ved hell you man, ಹೆಸರ ನಿಮಗೆ ಕಾಲ್ ಮೆಸೇಜ್ ಮಾಡೋದಲ್ಲಿ ಒಂದ್ ಸಾವಿರ ಸಲ ಮಾಡಿದೀವಲ್ಲಿ, ಎಲ್ ಸಾಯ್ತಾ ಇದೆಯಾ?
ಬ್ರೋ, ಇಲ್ಲೇ ಮೆಡಿಕಲ್ ಶಾಪ್ ಹತ್ರ ಇದ್ದೀನಿ ಬ್ರೋ.
ಹಾ ಮೆಡಿಕಲ್ ಶಾಪು.
ಏ
ಸಾರಿ ಕಣ್ರೋ, ಮಾತಾಡೋಕ್ಕಾಗಿಲ್ಲ. ಮೂರು ಜನ ಅಂತ ಕೇಳಿದ್ಕೆ ಒಪ್ಲೇ ಇಲ್ಲ. ನಿಮ್ಮಿಬ್ರಿಗೋಸ್ಕರ ನಾನು ಕಾಲಿಗೆ ಬೀಳೋದೊಂದು ಬಾಕಿ.
ಮುಚ್ಚಪ್ಪ.
ಅದಕ್ಕೆ ಕಾಲು ಪಿಕ್ ಮಾಡೋಕ್ಕಾಗಿಲ್ಲ, ಮೆಸೇಜ್ಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ.
ಹ್ಮ್
ಸರಿ, ನಾ ಕರ್ಕೊಂಬರ್ತೀನಿ, ವೆಯ್ಟ್ ಮಾಡ್ತಾರಿ.
ನೋಡಿದ್ಯಾ ನಮ್ಮ ಸಚ್ಚು ಬಗ್ಗೆ ಹಿಂಗೆಲ್ಲ ಮಾತಾಡ್ದಲ್ಲ. ಕಾಸು ಹಾಕಿ ಸೆಟಪ್ ಮಾಡ್ಕೊಡೋದು ಅಲ್ಲದೆ ಮೆಡಿಕಲ್ ಶಾಪ್ವರೆಗೂ ಬಂದಿದ್ದಾನೆ. ಇಂಥ ಫ್ರೆಂಡ್ ಯಾವನಿಗೆ ಸಿಗ್ತಾನೆ? ಸೆಡೆ ನಮ್ಮ ಸಚ್ಚು ಬಗ್ಗೆನೇ ಮಾತಾಡ್ತಾನೆ.
ಹಾ ಸಾಡೆ ಬಾಯಿಗೆ ತೂತು ಹೊಡೆ ಇಡ್ತಾನೆ ಗೊತ್ತಾ, ಅವಾಗ ಮಾತಾಡ್ತೀನಿ.
Madam, drinks ready.
Please five minutes.
ಅಷ್ಟ್ರಲ್ಲಿ ಕಾಗೆ ಹರಿಸ್ತೀನಿ.
ಹ್ಮ್
ಹಾ
ಸಚ್ಚು.
ಹಾ wait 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 loud speaker ಹಾಕು, ಲೌಡ್ ಸ್ಪೀಕರ್ ಹಾಕು.
ಹಲೋ
ಹಲೋ, ಸಾರಿ ಕಣೋ, ಎಮರ್ಜೆನ್ಸಿ ಕಣೋ.
What emergency bro?
ತಾತ ತಾತಂಗೆ ಸೀರಿಯಸ್ ಕಣೋ.
ತಾತನ what happened?
ನೋಡು, ನಿನಗೆ ಶಾಕ್ ಆಗಿರ್ಬೇಕಾದ್ರೆ ಇನ್ನು ನನಗೆ ಎಷ್ಟು ಆಗಿರ್ಬೇಡ.
ಹಾ ಹಾ ಹಾ
ಹ್ಮ್
okay, where you no bro?
On the way ಕಣೋ, ಮೈಸೂರು.
ಓ, ಮೈಸೂರಿಗೆ ಹೋಗ್ತಿದ್ಯಾ?
ಹ್ಮ್ ಸರಿ ಕಣೋ, ಮಿಕ್ಕಿದ್ದೆಲ್ಲ ವಾಪಸ್ ಬಂದು ಮಾತಾಡ್ತೀನಿ.
ಹ್ಯಾಪಿ ಜರ್ನಿ.
I hope you understand.
Yeah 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 sure sure, take care take care.
ತಾತ ತಾತ.
Hmm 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 ಇವಾಗೇನಂತೀಯೋ ಸೀನಿಯರ್ ಸಡೆ. ಹ್ಮ್ ಕುತ್ಕೋ ಕುತ್ಕೋ. You fucking ಕಾಗೆ, ಕತೆ ಕಟ್ಟೋದಕ್ಕೂ there should be a limit dude.
Sorry dude, but ನಾ ಮೈಸೂರಿಗೆ ಹೋಗಿಲ್ಲ ಅಂತ ಹೆಂಗೆ ಗೊತ್ತಾಯ್ತ್ರೋ?
ಹ್ಮ್ ತುಂಬಾ ಸೀರಿಯಸ್ ಆಗಿದ್ರಲ್ಲ ನಿಮ್ಮ ಅಜ್ಜಿ, ಅವರೇ ಬಂದು ಹೇಳಿದ್ರು.
ಸಚ್ಚು, ನೀನ್ ಹೋಗಿದ್ದ ಅದೇ ಮೆಡಿಕಲ್ ಶಾಪಿಗೆ ನಾವು ಹೋಗಿದ್ವಿ.
Bro, let us get back to the story ನಾವು.
Cheers.
Cheers.
ಹ್ಞೂ ಬಿಗಿನಿಂಗೇ ಟೈಟ್ ಆಗಿಬಿಟ್ರೆ ಕಷ್ಟ, ನಿಧಾನಕ್ಕೆ ಹ್ಯಾಂಡಲ್ ಮಾಡೋಣ.
ಸಚಿನ್, ನಿಂಗೆ ಎಷ್ಟು ಜನ ಗರ್ಲ್ ಫ್ರೆಂಡ್ಸು?
What? ಎಷ್ಟು ಜನ ಗರ್ಲ್ ಫ್ರೆಂಡ್ಸಾ?
ಹ್ಮ್
ಏ, ಏನು ಅನ್ಕೊಂಡಿದ್ದೆ ನನ್ನ?
ಈ ವಿಷಯಕ್ಕೆ ನಿನ್ ಫ್ರೆಂಡ್ಸ್ನೇ ಕಟ್ ಮಾಡ್ದವನು. ಒಬ್ಳೇ ಗರ್ಲ್ ಫ್ರೆಂಡ್ ಅಂದ್ರೆ ನಾನ್ ನಂಬ್ತೀನಾ? ನಿಜ ಹೇಳು,
ತುಂಬ ಜನ ಗರ್ಲ್ ಫ್ರೆಂಡ್ಸ್ ಅಂತ ಏನಿಲ್ಲ, ಸದ್ಯಕ್ಕೆ ಮೂರು ಜನ.
ಮೋಸ ಮಾಡ್ತಿದ್ಯಾ ಅಂತನ್ಸಲ್ವಾ?
ಇದ್ರಲ್ಲಿ ಮೋಸ ಎಲ್ಲಿದೆ? It's all very common. Hey come on yeah, ನಾನೇ ನಿನಗೆ ಮೋಸ ಮಾಡ್ತಿಲ್ವಲ್ಲ? ಇದರಿಂದ ನಿಂಗೇನೋ ಪ್ರಾಬ್ಲಮ್ ಇದೆಯಾ? ಇನ್ ಕೇಸ್ ನಿನಗೆ ಬೇಕಾಗಿರೋ ದುಡ್ಡು ನಿನಗೆ ಸಿಗ್ತಾ ಇದೆ, ನನಗೆ ಬೇಕಾಗಿರೋದು ನನಗೆ ಸಿಗ್ತಾ ಇದೆ. ಆಗಲೇ ನೀವು ಹೇಳ್ದಂಗೆ ನೋ ಕಾಂಪ್ಲಿಕೇಶನ್.
ಹ್ಮ್ ಬಯಕೆಗೂ ಅಗತ್ಯಕ್ಕೂ ಡಿಫ್ರೆನ್ಸ್ ಇದೆ ಅಂತ ಗೊತ್ತಾಗದೇ ಇದ್ದಾಗಲೇ ಕಾಂಪ್ಲಿಕೇಶನ್ಸ್ ಆಗುತ್ತೆ.
ಆ್ಯಕ್ಚುಲಿ ಹ್ಞೂ ಅರ್ಥ ಆಗಿಲ್ಲ.
Sachin, don't change the topic. ಮೂರೂ ಜನ ಗರ್ಲ್ ಫ್ರೆಂಡ್, ನಾನು, ನಂದು ಎಲ್ಲ ನನಗೇ ಬೇಕು ಅನ್ನೋದು it's natural, but it's temporary. ಆದರೆ ಆ್ಯಕ್ಚುಲಿ ಬೇಕಾಗಿರೋದು ಕಂಪ್ಯಾನಿಯನ್ಶಿಪ್ ಆ್ಯಂಡ್ ಲವ್.
ಓ, ನಿಮ್ಮದು ಲವ್ ಸ್ಟೋರಿ ಇದೆಯಾ?
ಹ್ಞೂ ಯಾಕೆ ಇರಬಾರ್ದಾ?
ಅಲ್ಲ, ಈ ಲೈನಲ್ಲಿರೋರ್ನ ಲವ್ ಮಾಡೋರು ಎಲ್ಲಿ?
ಇರಲ್ವಾ? ಯಾರೋ ಯಾಕೆ? ಸಪೋಸ್ ನಾನು ನೀನು ಇಷ್ಟಪಡ್ತಿದ್ರೆ ನೀನು ನನ್ನ ಲವ್ ಮಾಡ್ತಿರ್ಲಿಲ್ವಾ?
What the duck bro, ಏನೋ ನೀನು?
ಏ ಸಚ್ಚು, ಏನು ಸೆಟಪ್ ಮಾಡ್ಕೊಂಡು ಬರ್ತೀಯ ಅನ್ಕೊಂಡ್ರೆ ಅವಳ ಜೊತೆನೆ ಸೆಟಲ್ ಆಗೋಂಗಿದ್ಯಲ್ಲೋ. ಅಯ್ಯೇ, ಲವ್ ಸ್ಟೋರಿ.
ಶೇಟ್.
ಇಲ್ಲ ಇಲ್ಲ, ಆಮೇಲೆ ಅವಳು ಏನು ಹೇಳಿದ್ಲು ಗೊತ್ತಾ?
ಏನ್ ಹೇಳಿದ್ಲು?
ಹೆದರ್ಕೊಂಬೇಡ, ನೀನು ಹ್ಞೂ ಅಂದ ತಕ್ಷಣ ನಾನು ಮದುವೆ ಮಾಡ್ಕೊಂತ ಕೇಳ್ತಿರ್ಲಿಲ್ಲ.
ನಾನು ಏನು ಮದುವೆ ಆಗ್ತಾ ಇರಲಿಲ್ಲ.
ಏಕೆ? ನನ್ಗೇನು ಕಮ್ಮಿ ಆಗಿದೆ?
ಕಮ್ಮಿ ಏನಿಲ್ಲ.
ಮತ್ತೆ ಕೈ ತುಂಬ ಸಂಪಾದಿಸ್ತೀನಿ, ಕೆಲ್ಸನೇ ಮಾಡ್ದೆ ನೀನು ಆರಾಮಾಗಿ ಜೀವನ ಸಾಗಿಸ್ಬೋದಲ್ವಾ?
ಸರಿ, ಮದುವೆ ಆಗಕ್ಕೆ ರೆಡಿ ಅಂತಾನೆ ಅನ್ಕೊಳ್ಳೋಣ.
ಓಕೆ,
ಅವಾಗ ಅದೇ ಪ್ರಾಬ್ಲಮ್ ಆಗೋದು.
ಏನು ನಾನು ಸಂಪಾದಿಸ್ತೀನಿ ಅನ್ನೋದಾ
ಅಲ್ಲ, ಸಂಪಾದನೆ ಮಾಡೋ ರೀತಿ.
ರೀತಿ? ಹಾಂ, ಅದ್ರಲ್ಲೇನಿದೆ ಪ್ರಾಬ್ಲಮ್ಮು?
ಹ್ಞೂ
ಒಬ್ಬೊಬ್ರಿಗೊಂದೊಂದು ಪ್ರೊಫೆಷನ್, ನನ್ಗಿದು ಅಷ್ಟೇ.
ಹ್ಞೂ
ಓದ್ದೋರು ಅವರು ಡಿಗ್ರಿ ಯೂಸ್ ಮಾಡ್ಕೋತಾರೆ, ಡಿಗ್ರಿ ಇಲ್ಲದೆ ಇರೋರು ಅವರ ಸ್ಕಿಲ್ಸ್ನ ಯೂಸ್ ಮಾಡ್ಕೋತಾರೆ.
ಹ್ಞೂ ಹ್ಞೂ
I am also the same you know. ಬೇರೆ ಪ್ರೊಫೆಷನ್ಗೆಲ್ಲ ರಿಟೈರ್ಮೆಂಟ್ ಏಜ್ ಜಾಸ್ತಿ ಇರುತ್ತೆ, ನಮ್ಮ ಪ್ರೊಫೆಷನಲ್ ಹಾಗಲ್ಲ, ಶೆಲ್ಫ್ ಲೈಫ್ ಕಮ್ಮಿ.
ಓಹೋ. ಹ್ಞೂ ಹ್ಞೂ
ಅದಕ್ಕೆ time matters a lot.
But still ಮದುವೆ ಆದಮೇಲೆ ಗಂಡ ಸಂಪಾದಿಸ್ತಾನಲ್ಲ, ಮತ್ತ್ಯಾಕೆ ಬೇಕಿದು?
I am satisfied.
Satisfied? ಹ್ಞೂ ಈಸಿಯಾಗಿ ದುಡ್ಡು ಸಿಗುತ್ತೆ ಅಂತ ತಾನೇ?
ಹ್ಮ್ ನಾನ್ಯಾರಿಗೂ ಮೋಸ ಮಾಡ್ತಿಲ್ವಲ್ಲ,
ಗಂಡಂಗೆ?
ಕದ್ದು ಮುಚ್ಚಿ ಮಾಡಲ್ವಲ್ಲ.
ಹ್ಞೂ ಇದನ್ನೆಲ್ಲ ಒಪ್ಕೊಳ್ಳೋಂಥ ಸೊಸೈಟಿ ನಮ್ದಲ್ಲ.
ಒಪ್ಕೊಳ್ಳೋ ಜನ ಸೇರಿದ್ರೆ ತಾನೇ ಒಂದು ಸೊಸೈಟಿ ಕ್ರಿಯೇಟ್ ಆಗೋದು.
ಹ್ಞೂ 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 ಇದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಳೋಂಥ ಸೊಸೈಟಿ <clears throat> ಸಿಗಲ್ಲ. ಮಾತಾಡ್ತಾ ಮಾತಾಡ್ತಾ you are wasting the time.
Accept ಮಾಡ್ಕೊಂಡಿದ್ನಲ್ಲ.
What? ಇದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡಿದ್ನಾ? I don't believe this.
ಹ್ಮ್ ನಾನು ಅದೇ ತಪ್ಪು ಮಾಡಿದ್ದು. ತುಂಬ ಶಾರ್ಟ್ ಪೀರಿಯಡ್ನಲ್ಲಿ ನಮ್ಮ ಲವ್ ಸ್ಟೋರಿ ಶುರುನೂ ಆಯಿತು, ಎಂಡೂ ಆಗೋಯ್ತು. ನನ್ನ ಲೈಫಲ್ಲಿ ಏನು ನಡೀತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ಈ ಲೈನಲ್ಲಿ ಎಕ್ಸ್ಪೀರಿಯನ್ಸ್ಡ್ ಆಗೋದೆ, ಕಂಫರ್ಟಬಲೂ ಆಗೋದೆ. ಆ ಟೈಮಲ್ಲಿ ನೀನು ನನ್ನ ಕೇಳ್ತಾ ಇರೋ ಕ್ವೆಶನ್ಸ್ ಎಲ್ಲ ನಾನು ಅವನು ಕೇಳ್ತಾ ಇದ್ದೆ. ಅವನಿಗಿದ್ದಿದ್ದ ಕಾನ್ಫಿಡೆನ್ಸ್ಗಿಂತ ಹೆಚ್ಚಾಗಿ ನನ್ನ ಡೌಟ್ಸೇ ಜಾಸ್ತಿ ಇತ್ತು. ಈ ರೀಸನ್ಗೆ ಅವನ್ನ ಕಳ್ಕೊಂಬಿಟ್ಟೆ.
ಹ್ಞೂ
ಇವಾಗ I know this is all short lived.
ಹೇಯ್, ಅದೇ ಎಲ್ಲ ಈಸಿ ಮನೆಗೋಸ್ಕರ ತಾನೇ?
ಅವಾಗಿಂದ ಈಸಿ ಮನಿ ಈಸಿ ಮನಿ ಅಂತ ಹೇಳ್ತಿದ್ಯಲ್ಲ, ನಿಂಗೊಂದು ಆಫರ್ ಕೊಡ್ತೀನಿ, ನಿನ್ನ ಗರ್ಲ್ ಫ್ರೆಂಡ್ ಜೊತೆ ದುಡ್ಡು ಕೊಟ್ಟು ಮಲ್ಕೋ, ಆಗುತ್ತಾ? ಈಸಿ ಮನಿ ಅಂತೆ. ಈವನ್ ಬೆಟರ್, ನಾನೇ ದುಡ್ಡು ಕೊಡ್ತೀನಿ. ಎಂಥವ್ರ ಜೊತೆ ಬೇಕಾದರೂ ನೀನು ಮಲಗ್ತೀಯಾ?
ಏಯ್
Can you even imagine doing that for money?
Hmm hmm hmm
ಹ್ಞೂ
Awesome point ಮಗ. ಏನ್ ಹೇಳಿದ್ಲು ಮಗ, ವಾ ವಾ ವಾ. ಆ ಮಾತನ್ನ ಕೇಳಿಸ್ಕೊಂಡು ಇನ್ನೂ ಬದುಕಿದ್ಯಲ್ಲ ನೀನು, ಥೂ ನಾಚಿಕೆ ಆಗ್ಬೇಕು ನಿನ್ಗೆ.
ಫ್ರೆಂಡ್ಸ್ಗೆ ಬಿಸ್ಕೆಟ್ ಹಾಕಿ ದ್ರೋಹ ಮಾಡ್ದಿಲ್ಲ, ಸರಿಯಾಗಾಯ್ತು. ಸೊ ಪ್ರೋಗ್ರಾಮ್ ಕ್ಯಾನ್ಸಲಾ?
ಆ ಪ್ರೋಗ್ರಾಮ್ ಯಾಕೆ ಕ್ಯಾನ್ಸಲ್ ಆಗುತ್ತೆ? ಕಾಸು ಕೊಟ್ಟಿಲ್ವಾ?
ಹ್ಮ್ ಹ್ಮ್
ನಿಂದು ಒಂದು ಜನ್ಮನ.
ಆ.
ಆಮೇಲೆ ಏನಾಯ್ತು ಹೇಳಿ ಸಾಯಿ.
ಏ ಸುಮ್ಮನೆ ಏನೇನೋ ಹೇಳಿ you are spoiling the mood.
ಇವತ್ತು ಯಾಕೋ ಗೊತ್ತಿಲ್ಲ, ಸಡನ್ನಾಗಿ ಇವೆಲ್ಲ ಮಾತಾಡಬೇಕು ಅನಿಸ್ತು. ಟೈಮು ಇತ್ತು ಅಲ್ವಾ? ಹೋಗ್ಲಿ ಬಿಡು. You're a paying customer, I am a professional. Hmm come, let's go to bed.
Talkies app ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ Talkies App.